ಶ್ರೀ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ chickaballapura ರವರಿಂದ SSLC PUC ವಿದ್ಯಾರ್ಥಿಗಳಿಗೆ ಸ್ಪಂದನ ವಿದ್ಯಾರ್ಥಿ ವೇತನ ಸಮಾರಂಭವನ್ನು chickaballapura ನಗರದಲ್ಲಿ ಇರುವ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಗಣ್ಯರಿಂದ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಿ ರಾಜೀವ್ ಮಾಜಿ ಶಾಸಕರು ಹಾಗೂ ರಾಜ್ಯ ಬಿಜೆಪಿ ಮುಖಂಡರು, ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ, ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ, ಕರ್ನಾಟಕ ರೈತ ಜನಸೇನಾ ರಾಜ್ಯ ಅಧ್ಯಕ್ಷರಾದ ಸುಷ್ಮಾ ಶ್ರೀನಿವಾಸ್, ದಲಿತ ಮುಖಂಡರಾದ ಸುಧಾ ವೆಂಕಟೇಶ್, ರಾಜಾಕಾಂತ್, ತಿರುಮಲಪ್ಪ, ಗಂಗಾಧರ್, ವೆಂಕಟರಮಣಪ್ಪ, ಅನಂತ್, LIC ಮೂರ್ತಿ ಮತ್ತು ತಿಪ್ಪೇನಹಳ್ಳಿ ನಾರಾಯಣಸ್ವಾಮಿ, ಚಿತ್ರರಂಗದ ವರದರಾಜ್ ಇದ್ದರು.
ನಾನು ಸಹ ನಿಂತು ಒಂದು ಸೈನಿಕರಾಗಿ ಅವರಿಂದ ಹೋಗೋಣ, ಅವರಿಂದಲೇ ಬೆಳಿಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಕೈ ಮುಗಿದು ಜಯ ಮಾತೆ.
ವಂದನೆಗಳು. ಈಗ LIC ಮೂರ್ತಿರವರು ಶ್ರೀಯುತರವರು ಮಾತನಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದ ರೂವಾರಿಗಳು ಮತ್ತು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದಂತಹ ಸಂದೀಪಣ್ಣವರೇ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂತಹ ಅವರೇ, SC ಮತ್ತು ಶೋಷಿತ ವರ್ಗಗಳ ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನವನ್ನು ನೀಡಲು ಇವತ್ತು ಸಂತೋಷ ಬೀಳಬೇಕಾಗುತ್ತದೆ. ಹಾಗಾಗಿ ನಮ್ಮ ಮಕ್ಕಳು ಈ ವಿದ್ಯಾರ್ಥಿ ವೇತನವನ್ನು ಒಂದು ಸಣ್ಣ
ದುಂಡು ಮೇಜಿನ ಸಭೆ ನಡೀತಾ ಇರುವಾಗ ಒಬ್ರು ಮುಖಂಡರೇ ಹೇಳ್ತಾರೆ ಬ್ರಿಟಿಷ್ ಅಧಿಕಾರಿಗಳಿಗೆ, ಭಗತ್ ಸಿಂಗ್ ಅನ್ನ ಒಂದ್ ಸ್ವಲ್ಪ ಬೇಗ ಗಲ್ಲಿಗೆ ಹಾಕ್ಬಿಡಿ, ಯಾಕಂದ್ರೆ ಈ ಸಭೆಗೆ ತೊಂದರೆ ಆಗ್ಬಾರ್ದು ಅಂತ. ಭಗತ್ ಸಿಂಗಿಗೆ ಗಲ್ಲ ಶಿಕ್ಷೆ ಘೋಷಣೆ ಆದ್ಮೇಲೆ ಒಂದು ಆಸೆ ಇತ್ತು, ನಾನು ಸಾಯುವುದರ ಒಳಗಾಗಿ ಲೆನಿನ್ ಜೀವನ ಚರಿತ್ರೆಯನ್ನ ಓದಿ ಸಾಯ್ಬೇಕು ಅಂತ. ಇನ್ನೊಂದು ನಾಲ್ಕೈದು ದಿನ ಅವಕಾಶ ಇದೆ, ನಾಲ್ಕೈದು ದಿನದೊಳಗೆ ಆ ಪುಸ್ತಕ ಓದಬೇಕು ಅಂತ ಇಡೀ ರಾತ್ರಿ ಓದಿದ್ದ. ಮಾರ್ಚ್ 23, 1931ನೇ ಇಸ್ವಿಗೆ ಬೆಳಗ್ಗೆ 6 ಗಂಟೆಗೆ ಜೈಲು ಅಧಿಕಾರಿ ಬಂದು ಹೇಳ್ತಾನೆ, ಭಗತ್ ಸಿಂಗ್ ನಿನಗೆ ಇವತ್ತೇ ಗಲ್ಲಿಗೆ ಏರಿಸ್ತಾ ಇದ್ದೀವಿ ಅಂತ. ಭಗತ್ ಸಿಂಗ್ ಆ ಸಂದರ್ಭದಲ್ಲಿ ಲೆನಿನ್ನ ಪುಸ್ತಕ ಏನು ಓದ್ತಾ ಇದ್ದ, ಪುಸ್ತಕದಿಂದ ಕಣ್ಣನ್ನ ಮೇಲೆ ಎತ್ತೋದಿಲ್ಲ, ಜಸ್ಟ್ ಕೈಯನ್ನ ಹೀಗ್ ಮಾಡ್ತಾನೆ. ಅದರ ಉದ್ದೇಶ ಏನು ಅಂದ್ರೆ, ಇದೊಂದು ಪೇಜ್ ಓದಿ ಮುಗಿಸ್ತೀನಿ, ಅಲ್ಲಿಯವರೆಗೆ ನನಗೆ ಅವಕಾಶ ಕೊಡು ಅಂತ.
ಆ ಮನುಷ್ಯನಿಗೆ ಇನ್ನು ಸ್ವಲ್ಪ ದಿನದಲ್ಲಿ ನನಗೆ ಗಲ್ಲಿಗೆ ಹಾಕೋರಿದ್ದಾರೆ ಅಂತ ಗೊತ್ತಿದ್ದರೂ ಕೂಡ ಅವನಲ್ಲಿ ತಿಳಿದುಕೊಳ್ಳಬೇಕು ಅನ್ನುವಂತಹ ಉತ್ಸಾಹ ಎಷ್ಟಿತ್ತು. ಗಲ್ಲಿಗೆ ಹಾಕುವಾಗ ಹೇಳ್ತಾನೆ, ಒಬ್ಬ ಭಗತ್ ಸಿಂಗ್ ಸತ್ರೆ ಏನಾಯ್ತು, ನನ್ನಂತಹ ನೂರಾರು ಭಗತ್ ಸಿಂಗ್ಗಳು ಹುಟ್ಟುತ್ತಾರೆ ಅಂತ. ದೇವನೂರು ಮಹದೇವ ಅವರು ಒಂದು ಮಾತನ್ನ ಹೇಳ್ತಾರೆ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲವನ್ನು ಕೊಟ್ಟೇ ಕೊಡುತ್ತದೆ ಅಂತ. ವಿಶ್ವಾಸದಿಂದ ಹೇಳ್ತಾನೆ, ಈ ನಿಮ್ಮ ಕಾರ್ಯಕ್ರಮ ವ್ಯರ್ಥ ಆಗೋದಿಲ್ಲ. ಇವತ್ತು ನೀವು ಬಿತ್ತಿದಂತಹ ಬೀಜ, ಇವತ್ತು ನೀವು ಬಿತ್ತಿದಂತಹ ಬೀಜ ಖಂಡಿತವಾಗಿಯೂ ಕೂಡ ನಾಳೆ ಫಲವನ್ನ ಕೊಟ್ಟೆ ಕೊಡುತ್ತೆ. ಯಾಕೆ ಅಂದ್ರೆ ಇವತ್ತು ಸಂದೀಪ್ ರೆಡ್ಡಿ ಅವರು ಸಾವಿರಾರು ವಿದ್ಯಾರ್ಥಿಗಳಿಗೆ ಭವಿಷ್ಯಕ್ಕಾಗಿ ನೀವು ಮುಂದೆ ಹೋಗಬೇಕು ಅಂತ ಏನು ನಿಂತಿದ್ದಾರೆ, ನನಗೆ ವಿಶ್ವಾಸ ಇದೆ ಈ ವಿದ್ಯಾರ್ಥಿಗಳು ಮುಂದಿನ 10, 15, 20 ವರ್ಷಗಳ ಒಳಗೆ ಇಂತಹ ವಿದ್ಯಾರ್ಥಿಗಳು ಇವತ್ತೇನು ಇಲ್ಲಿ ಕೂತಿದ್ದಾರೆ, ಮುಂದಿನ ದಿನದಲ್ಲಿ ಈ ತರದ ಕಾರ್ಯಕ್ರಮವನ್ನ ಕನಿಷ್ಠ ನೀವು ಒಂದು ಹತ್ತಾರು ನೂರಾರು ಮಾಡ್ತೀರಿ ಅನ್ನೋ ವಿಶ್ವಾಸ ನನಗೆ. ಬಂಧುಗಳೇ, ನಾನು ವಿದ್ಯಾರ್ಥಿಗಳ ಜೊತೆಗೆ ಮಾತನಾಡಬೇಕು ಅಂದಾಗೆಲ್ಲ ನಾನು ಬಹಳಷ್ಟು ಸಂತೋಷ ಪಡ್ತಾನೆ. ನಾನು 8ನೇ ಕ್ಲಾಸ್ಗೆ ಆಗ್ಬೇಕು ಅಂತ ಹೇಳಿ ಯಾವ ರಾಜಕಾರಣಿಯ ಮನೆಯ ಬಾಗಿಲನ್ನ ಕಾಯಲಿಲ್ಲ, 10 ರೂಪಾಯಿ ಯಾರಿಗೂ ಲಂಚವನ್ನ ಕೊಡ್ಲಿಲ್ಲ. ಬೆಂಗಳೂರಿಗೆ ನಾನು ಇಂಟರ್ವ್ಯೂಗೆ ಬಂದಾಗ ಲಾಡ್ಜ್ ಮಾಡಿದ್ರೆ 700-800 ರೂಪಾಯಿ ಬಾಡಿಗೆ ಕೊಡಬೇಕಾಗತ್ತೆ ಅಂತ ಸರ್ಕಾರಿ ನೌಕರರ ಭವನ, ಅವತ್ತು 30 ರೂಪಾಯಿ ಬಾಡಿಗೆ ಇತ್ತು. ಸರ್ಕಾರಿ ನೌಕರರ ಭವನದಲ್ಲಿ ಉಳಿದು ಇಂಟರ್ವ್ಯೂ ಮಾಡಿ ಹೋಗಿದ್ದೆ. ಹಾಗಾಗಿ ರಾಜೀನಾಮೆ ಕೊಡುವಾಗ ನನಗೇನು ಅನಿಸ್ಲೇ ಇಲ್ಲ. ನನಗೆ ವಿಶ್ವಾಸ ಇತ್ತು, ಈ ಕೆಲಸ ಇಲ್ಲ ಅಂದ್ರೆ ಇನ್ನೊಂದು ಕೆಲಸ ನಾನು ತಗೊಳ್ತೀನಿ ಅಂತ. ನಾನು ಓದಿದ್ದು BSc, ಆಗಿದ್ದು ಸಬ್ ಇನ್ಸ್ಪೆಕ್ಟರ್, ಈಗ ಇದ್ದಿದ್ದು ಪಾಲಿಟಿಕ್ಸ್ ಅಲ್ಲಿ. ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಸಂಬಂಧಗಳು ಇಲ್ಲ. ನಾನು ಓದಿದ ವಿಷಯಕ್ಕೆ, ನಾನು ಹೋಗಿರೋ ಪ್ರೊಫೆಷನ್ಗೆ, ಈಗ ಇರೋ ಸರ್ವಿಸ್ಗೆ ಒಂದಕ್ಕೊಂದು ಸಂಬಂಧಗಳು ಇಲ್ಲ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಹೇಳ್ಬಿಡ್ತಾರೆ, ಏ ಓದಿದವನ್ ಎಲ್ಲರಿಗೂ ಏನ್ ನೌಕರಿ ಸಿಕ್ಬಿಡತ್ತಾ, ಓದಿದವ್ರು ಎಲ್ಲರೂ IAS KAS ಆಗ್ತಾರಾ ಅಂತ.
ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ನೀನು ಎಷ್ಟು ಓದಬೇಕು ಅಂತ ಹೇಳಿದ್ರೆ, ನೀನು ಎಷ್ಟು ಓದಬೇಕು ಅಂತ ಹೇಳಿದ್ರೆ ಜಗತ್ತು ನಿನ್ನನ್ನ ನೋಡಿ ಹೆದರಬೇಕು, ಅಷ್ಟು ನೀನು ಓದಬೇಕು. ನೀವೆಲ್ಲರೂ ಯಾಕೆ ಓದಬೇಕು ಅಂತ ಹೇಳಿದ್ರೆ, ನೌಕರಿಗಾಗಿ ಓದೋದಲ್ಲ, ನಿಮ್ಮ ಒಳಗೆ ಇರುವಂತಹ ಶಕ್ತಿಯನ್ನ ಹೊರಗೆ ತೆಗಿಲಿಕ್ಕೆ. ಎಲ್ಲರಿಗೂ ಸವಾಲುಗಳು ಇದ್ದಾವೆ. ನಾನು ಇನ್ನೊಬ್ಬರ ತರ ಇಲ್ಲ. ಇಲ್ಲಿ ಕೂತವ್ರು ಎಲ್ಲರೂ ಕೂಡ ನೀವು ಒಬ್ಬರ ತರ ಇನ್ನೊಬ್ಬರ ತರ ಇಲ್ಲ. ನೀವು ಒಬ್ಬ ಇನ್ನೊಬ್ಬನ ಹಾಗೆ ಇರೋದಿಲ್ಲ. ಬಹಳಷ್ಟು ಜನ ನಾವೇನ್ ಮಾಡ್ತೀವಿ ಗೊತ್ತಾ? ಅಯ್ಯೋ ನಾನು ಕರ್ರಗಿದ್ದೀನಿ, ಕಪ್ಪವಾದಂತಹ ಕಾರ್ಯಕ್ರಮ. ನಿಮ್ಮೆಲ್ಲರ ಮೇಲೆ ಈ ದೇಶದ ಭವಿಷ್ಯ ನಿಂತಿದೆ. ನಾನು ಕೇವಲ ನಿಮ್ಮ ಭವಿಷ್ಯದ ಬಗ್ಗೆ ಹೇಳ್ತಾ ಇಲ್ಲ, ಕೇವಲ ನಿಮ್ಮ ತಂದೆ ತಾಯಿಗಳ ಭವಿಷ್ಯದ ಬಗ್ಗೆ ಹೇಳ್ತಾ ಇಲ್ಲ, ಕೇವಲ ನಿಮ್ಮ ನೆರೆಹೊರೆಯ ಭವಿಷ್ಯದ ಬಗ್ಗೆ ಹೇಳ್ತಾ ಇಲ್ಲ. ನಿಮ್ಮ ಮೇಲೆ ಈ ಜಗತ್ತಿನ, ಈ ಭಾರತದ, ಈ ದೇಶದ ಭವಿಷ್ಯ ನಿಂತಿದೆ ಅಂತ. ಸಂದೀಪ್ ರೆಡ್ಡಿ ಅವರ ವಿಚಾರ, ಆದರ್ಶ ಅದು ನಮ್ಮ ಒಳಗೆ ಬರಲಿ. ನಾಳೆ ನಾನು ಆ ಸ್ಥಾನಕ್ಕೆ ಹೋದಾಗ ಸಂದೀಪ್ ರೆಡ್ಡಿ ಅವರು ಏನು ದಾರಿಯನ್ನ ಹಾಕಿಕೊಟ್ಟಿದ್ರು ಅದೇ ದಾರಿಯಲ್ಲಿ ನಾನು ಸಾಗಬೇಕು ಅನ್ನುವಂತಹ ವಿಶ್ವಾಸ ನಮಗೆ ಇರಲಿ ಅಂತ. ಇವತ್ತು ಆತ್ಮಹತ್ಯೆಗಳು ಬಹಳಷ್ಟು ಪೊಲೀಸ್ ಸ್ಟೇಷನ್ಗಳಲ್ಲಿ ಮಿಸ್ಸಿಂಗ್ ಕೇಸ್ಗಳು ಬಹಳಷ್ಟು ಆಗ್ತಾ ಇದ್ದಾವೆ. ಅಪ್ರಾಪ್ತ ವಯಸ್ಸಿನಲ್ಲಿ ಅಬಾರ್ಷನ್ ಆಗುವಂತಹ ಕೇಸುಗಳು ರಿಜಿಸ್ಟರ್ ಆಗ್ತಾ ಇದ್ದಾವೆ. ಯಾಕೆ ಇದೆಲ್ಲ ಆಗ್ತಾ ಇದೆ? ಯಾಕೆ ಅಂದ್ರೆ ನಮ್ಮ ಒಳಗೆ ಇರುವ ಆತ್ಮವಿಶ್ವಾಸದ ಕೊರತೆ. ನಿಮ್ಮ ವಯಸ್ಸಿನಲ್ಲಿ ನಾನಿದ್ದಾಗ PUC ಓದ್ತಾ ಇಡುವಂತಹ ಒಂದೊಂದು ಹೆಜ್ಜೆ ನಿಮ್ಮ ಬದುಕನ್ನ ನಿರ್ಮಿಸುವಂತಹ ಹೆಜ್ಜೆಗಳು ಆಗಲಿ. ಇಲ್ಲಿ ಕೂತಿರುವಂತಹ ಪ್ರತಿಯೊಬ್ಬರಿಗೂ, ಯಾಕೆಂದ್ರೆ ನಾನು ಮೊದಲೇ ಹೇಳಿದೆ, ಈ ನಿಸರ್ಗ ನಿಮ್ಮನ್ನಷ್ಟೇ ಸೃಷ್ಟಿ ಮಾಡಿದೆ. ಅಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಿಜಕ್ಕೂ ಬದುಕಿನಲ್ಲಿ ಒಬ್ಬ ವ್ಯಕ್ತಿ ಮರೆಯಲಾರದ ಕ್ಷಣ ಅನ್ಕೊಳ್ತಾನೆ. ನಾವು ಯಾಕೆ ನಮ್ಮ ಗುರುಗಳನ್ನ ನೆನಪಿಟ್ಕೊಳ್ತೇವೆ ಅಂತ ಹೇಳಿದ್ರೆ, ನಮ್ಮ ಬದುಕನ್ನ ಕಟ್ಟೋದಕ್ಕೆ ಅವರು ಹೇಳಿದ ಒಂದು ನುಡಿ. ಹಾಗಾಗಿ ಈ ಕಾರ್ಯಕ್ರಮದ ಹಿಂದೆ ನಿಮ್ಮ ಬದುಕನ್ನ ಕಟ್ಟುವಂತಹ ಕನಸಿದೆ. ನೀವು ಗೆಲ್ಲಬೇಕು. ಸಂದೀಪ್ ಅವರ ಜೀವನ ನಿಮ್ಮಷ್ಟೇ ಅತ್ಯಂತ ಉತ್ಸಾಹದ ಸ್ಫೂರ್ತಿಯ ಜೀವನ ಆಗಲಿ ಅಂತ ಹೇಳಿ ಆ ದೇವರಲ್ಲಿ ಬೇಡ್ಕೊಳ್ತಾ ನನ್ನ ಮಾತು.
ನನ್ನ ಪ್ರತಿಯೊಬ್ಬರು ಕೇಳಿದ್ದು, ಸ್ಕಾಲರ್ಶಿಪ್ ಕೊಡ್ತಿದ್ದೀರಾ ಸರಿ, ದಲಿತರಿಗೆ ಮಾತ್ರ ಯಾಕೆ ಅಂತ.
ದಲಿತರಿಗೆ ಮಾತ್ರ ಯಾಕೆ ತಪ್ಪು? ನನ್ನ ಸುತ್ತಲೂ ಇರೋರ್ಗೆ ಗೊತ್ತಿದೆ, ನಾನು ದಲಿತರ ಜೊತೆ ಮಾತ್ರ ನಿಂತಿಲ್ಲ. ನನ್ನ ಹತ್ರ ಇರೋ ಒಂದು ಪ್ರತಿಯೊಂದು ಹಣವನ್ನ, ಪ್ರತಿಯೊಂದು ಪೈಸೆಯನ್ನ ಯಾರೇ ಬಂದಿರ್ಬೋದು, ಆವತ್ತು ನನ್ನ ಜೋಬಲ್ ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ, ಅದನ್ನ ಯಾರೇ ಬಂದಿದ್ರು ಅವರು ನೈಜವಾದ ಸಮಸ್ಯೆಯಲ್ಲಿದ್ರೆ ಅವರ ಜೊತೆ ನಿಂತ್ಕೊಳ್ಳೋ ಅಂತಹ ಕೆಲಸವನ್ನ ನಾನು ವರ್ಷಗಳಿಂದಲೂ, ನನಗೆ ಬುದ್ಧಿ ಬಂದಾಗ್ಲಿಂದಲೂ, ನನ್ನ ಜೋಬಲ್ಲಿ ಕಾಸಿದ್ದಾಗ್ಲಿಂದಲೂ ಮಾಡ್ಕೊಂಡೇ ಬಂದಿದ್ದೀನಿ. ದಲಿತರು ಮಾತ್ರ ನನ್ನ ಚಾಯ್ಸ್ ಅಲ್ಲ, ಇಡೀ ಸಮಾಜದ ಜೊತೆ ನಾನು ನಿಂತಿದ್ದೀನಿ. ಆದ್ರೆ ದಲಿತರು ಮಾತ್ರ ಯಾಕೆ ಅನ್ನೋದು, ನಾನು ಹುಟ್ಟಿದ್ದು ಪೆರೇಸಂದ್ರ ಗ್ರಾಮದಲ್ಲಿ, ದಲಿತರು ಹೆಚ್ಚಾಗಿ ಇರುವಂತಹ ಗ್ರಾಮ ನಂದು. ಅಂತಹ ಒಂದು ಗ್ರಾಮದಲ್ಲಿ ಆ ದಲಿತರ ಜೊತೆನೇ ಬೆಳೆದಂತಹ ವ್ಯಕ್ತಿ ನಾನು. ಇಲ್ಲಿ ನನ್ನ ವೇದಿಕೆಯಲ್ಲಿ ರಾಮಾಂಜಿ ಕೂತಿದ್ದಾನೆ, ಅವನು ದಲಿತ ಕುಟುಂಬದಿಂದ ಬಂದಂತವ್ರು, ನನ್ನ ಕ್ಲಾಸ್ಮೇಟ್. ಆ ಕಿಟ್ಟಣ್ಣ ಕೂತಿದ್ದಾರೆ, ಇನ್ನೊಂದಷ್ಟು ಜನ ನನ್ನ ಸ್ನೇಹಿತರಿದ್ದಾರೆ. ಅವರೆಲ್ಲರೂ ಶಾಲೆಗೆ ಹೋಗ್ಬೇಕಾದ್ರೆ ಅವರೆಲ್ಲ ನಮ್ಮ ಮನೆಗಳ ಹತ್ರ ಬಂದಾಗ ಅವರನ್ನ ನಡೆಸ್ಕೊಳ್ತಾ ಇದ್ದ ರೀತಿ, ನಾನು ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ, ಯಾರು ಅವರ ತಪ್ಪು, ನಮ್ಮ ತಂದೆಗಳ ತಪ್ಪು, ನಮ್ಮ ಪೂರ್ವಿಕರ ತಪ್ಪು, ನಾನು ಅದರ ಬಗ್ಗೆ ಚರ್ಚೆ ಮಾಡ್ತಿಲ್ಲ. ಯಾವುದೋ ಕಾರಣಕ್ಕಿರ್ಬೋದು, ಪೂರ್ವಾಗ್ರಹ ಪೀಡಿತರಾಗಿರ್ಬೋದು, ಊಟ ಕೊಡೋ ರೀತಿ ಬೇರೆ, ದಲಿತರಿಗೆ ನಮ್ಮ ಮನೆ ಹೊಸಲಲ್ಲೂ ಪ್ರವೇಶ ಇಲ್ಲ ಯಾಕೆ ಅನ್ನೋ ಪ್ರಶ್ನೆ ನನ್ನನ್ನು ಯಾವಾಗ್ಲೂ ಕಾಡ್ತಿತ್ತು. ಹಂತ ಹಂತವಾಗಿ ನಾನು ವಯಸ್ಕನಾದ್ಮೇಲೆ ನಂಗೆ ಅರ್ಥ ಆಗ್ತಾ ಬಂತು ಈ ಸಮಾಜದ ವ್ಯವಸ್ಥೆ. ಇಂದಿನ ಆ ಇತಿಹಾಸವನ್ನು ಓದಿದಾಗ ಈಗ ನನ್ನ ಸಮಾಜ ನಿಜಕ್ಕೂ ಬದಲಾಗಿದೆ. ಈಗ ಏನು ಇದಕ್ಕೆ ಮೊದಲು ಒಂದಷ್ಟು ನಾಯಕರು ಬ್ರಾಹ್ಮಣ್ಯದ ಏನು ನಮ್ದು ಅತಿರೇಕ ಏನಾಗಿತ್ತು, ಶೂದ್ರರ ಮೇಲೆ ನಡ್ಕೊಳ್ತಾ ಇದ್ದ ರೀತಿ ಏನಾಗಿತ್ತು, ಅದನ್ನ ಅವರು ಹೇಳಿದ್ರು. ಅದೇ ರೀತಿ ಏನು ಬೇಡ, ಒಂದು ಲೈವ್ ಎಕ್ಸಾಮ್ ಎಲ್ಲ ಉದ್ದೇಶಿಸಿ ಮಾತಾಡ್ತಾ ಇರುವಂತಹ ಯುವಕ ಡಾಕ್ಟರ್ ಅಭಿಷೇಕ್ ಏನಿದ್ದಾರೆ, ಅವರಿಗೆ ಈ ಕಾರ್ಯಕ್ರಮ ನಿರೂಪಣೆ ಮಾಡುವಂತಹ ಅವಕಾಶ ಇರಲಿಲ್ಲ. ನಾವೆಲ್ಲ ಇದ್ದೀವಿ, ನಾವೆಲ್ಲ ಒಂದು ಅಂತ ತೋರಿಸೋ ಒಂದೇ ಒಂದು ಪ್ರಯತ್ನದ ಫಲವಾಗಿ ಈ ದಿನದ ಈ ಕಾರ್ಯಕ್ರಮ ಬಿಟ್ರೆ ಇದನ್ನೇನು ಬೇರೆ ದಲಿತರು ಮಾತ್ರ ಬೇರೆ, ಬೇರೆ ಯಾರೋ ಬೇರೆ ಅಲ್ಲ. ನಾವು ಎಲ್ಲ ಅಪ್ಲಿಕೇಶನ್ಸ್ ತಗೊಂಡಿದ್ದೀವಿ, ಪ್ರತಿಯೊಂದು ಅಪ್ಲಿಕೇಶನ್ ಅಡ್ರೆಸ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಒಂದು ಚೌಕಟ್ಟು ಇರ್ಬೇಕಾಗ್ತದೆ. ಆ ಚೌಕಟ್ಟನ್ನ ಮಾಡಬೇಕು ಅಂತ ಹೋದಾಗ ಏನು ನನ್ನ ತಾಲೂಕಿನ, ನನ್ನ ಮಂಚೇನಹಳ್ಳಿ ತಾಲೂಕಿನ ಅಷ್ಟು ಜನಗಳ ಎಷ್ಟಾಗ್ಬೋದು ನಾವು ಅಂದಾಜು ಮಾಡಿದ್ವಿ, ಒಂದು 700-800 ಜನ ಆಗ್ಬೋದು ಅಂತಂದಾಗ ಅದಕ್ಕೆ ಕೊಡ್ಬೇಕಾಗಿರೋ ಹಣ ನಮ್ಮ ಬಳಿ ಇದೆಯಾ ಯೋಚನೆ ಮಾಡ್ಬೇಕಲ್ಲ.
ಇಡೀ chickaballapuraಕ್ಕೆ ಮಾಡಕ್ಕೆ ಅವಕಾಶ ಇದ್ರು ನನ್ನ ಹತ್ರ ಹಣ ಇರ್ಬೇಕಲ್ಲ. ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ನನ್ನ ಕಷ್ಟದ ದುಡ್ಡಿಂದ ಇನ್ಕಮ್ ಟ್ಯಾಕ್ಸ್ ಕಟ್ಕೊಂಡು ಕರೆಕ್ಟ್ ಆದ ದಾರಿನಲ್ಲಿ ಹೋಗ್ತಾ ಬರೋ ಹಣದಲ್ಲಿ ಒಂದಷ್ಟು ಕೊಡಬೇಕು ಅಂತಂದ್ರೆ ನನ್ನ ಮಿತಿ ಏನು ಅನ್ನೋದು ನನಗೆ ಗೊತ್ತಿರ್ಬೇಕಾಗ್ತದೆ ಮಕ್ಕಳೇ. ನನ್ನ ಮಿತಿ ಮೀರಿ ನಾನೇನೋ ಮಾಡಿದ್ರೆ ಹಿಂದಿನ ವರ್ಷನೇ ನನಗೆ ಆಂಜನೇಯ ರೆಡ್ಡಿ ಅಣ್ಣ ನನಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇವತ್ತು ಮಾಡು, ಈ ವರ್ಷ ಮಾಡ್ಬೇಕು ಅಂತ ಹೇಳಿದ್ರು. ಆ ಜವಾಬ್ದಾರಿ ನಮ್ಮಂತ ಮನಸ್ಸಾಕ್ಷಿ ಇರುವಂತ ಮನುಷ್ಯರ ಮೇಲೆ ಇರುತ್ತೆ. ಯಾವತ್ತೋ ಒಂದು ದಿವಸ ಮಾಡಿ ಬಿಟ್ಟೋಗುವಂತ ಕಾರ್ಯಕ್ರಮ ಅಲ್ಲ. chickaballapuraದ ಜೊತೆ ನಂದು ಅವಿನಾಭಾವ ಸಂಬಂಧ. chickaballapuraದ ಸಮಾಜ ನನಗೆ ಅತಿಯಾಗಿ ಕೊಟ್ಟಿದೆ. ಅದನ್ನ ಒಂದಷ್ಟು ವಾಪಸ್ ಕೊಡುವಂತಹ ಪ್ರಾಮಾಣಿಕ ಬದ್ಧತೆಯನ್ನು ನಾನು ತೋರಿಸ್ತಾ ಇದ್ದೀನಿ ಬಿಟ್ರೆ ಇದರಿಂದ ಯಾವುದೇ ರಾಜಕೀಯ ಉದ್ದೇಶಗಳಿಲ್ಲ. ರಾಜಕೀಯ ಅದು ಪ್ರಜಾಪ್ರಭುತ್ವದ ಒಂದು ಅಂಗ, ಅದು ಬಿಟ್ಬಿಡೋಣ. ನಾಳೆ ಯಾರ ಹಣೆಯಲ್ಲಿ ಏನ್ ಯೋಗ ಬಂದಿರುತ್ತೋ ಅದು ಬರ್ದಿರುತ್ತೆ, ಇಲ್ಲ ಅಂತಂದ್ರೆ ಮುಂದಕ್ಕೆ ಹೋಗುತ್ತೆ. ಗೌತಮ ಬುದ್ಧ ಯಾರು? ಪ್ರಧಾನಮಂತ್ರಿ ಆಗಿದ್ರ? ಗೌತಮ ಬುದ್ಧ ಪ್ರಧಾನಮಂತ್ರಿ ಆಗಿದ್ರ? ವಿವೇಕಾನಂದರು ಯಾವುದಾದ್ರೂ ಖಾತೆಯ ಸಚಿವರಾಗಿದ್ರ? ಅಂಥವ್ರನ್ನ ನಾವೆಲ್ಲ ಇವತ್ತು ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ಬೇಕಾದ್ರೆ ನಾನ್ ಯಾಕೆ ಯಾವುದೋ ಒಂದು ಪದವಿ ಹಿಂದೆ ಕೇಳಲಿಲ್ಲ. ನಾವೆಲ್ಲ ಮನುಷ್ಯರ್ರಿ, ನಾವು ಮನುಷ್ಯರು, ಮನುಷ್ಯನ ಪರವಾಗಿ ನಿಂತ್ಕೊಬೇಕಾಗಿರುವಂತ ಬದ್ಧತೆ ನಮಗಿರ್ಬೇಕು. ಆ ಒಂದು ಕೆಲಸ ಮಾಡಿದೆ ಅಷ್ಟೇ. ಆ ಶವವನ್ನ ಆ ಆಸ್ಪತ್ರೆಯಿಂದ ಹೊರಗಡೆ ಹೋಗೋದಕ್ಕೆ ಏನು ಹಣ ಕಟ್ಟಬೇಕಾಗಿತ್ತು ನಾವು ಕಟ್ಟಿದ್ವಿ. ನನ್ನ ಹೆಂಡತಿಗೆ ಹೇಳ್ದೆ, ಹಣ ಸಂಪಾದನೆ ಮಾಡ್ತಾರ ನಾನು ಇದಕ್ಕೆ ಅಂತ. ನಂಗೆ ಹಣ ಬೇಕಿರೋದು, ನನಗೆ ಏನ್ ಬೇಕೋ ಎಲ್ಲ ಇದೆ. ನನಗಿನ್ನ ಹಣ ಬೇಕಿರೋದು ನನ್ನ ಸಮಾಜಕ್ಕೆ ಕೊಡಕ್ಕೆ. ನನ್ನ ಸಮಾಜವೇ ನನ್ನ ಉಸಿರು. ನನಗೆ ಇಬ್ಬರು ಮಾತ್ರ ಮಕ್ಕಳಲ್ಲ, ನೀವೆಲ್ಲರೂ ನನ್ನ ಮಕ್ಕಳೇ. ನೀವೆಲ್ಲ ಚೆನ್ನಾಗಾಗ್ಬೇಕು, ನಿಮ್ಮ ತಂದೆ ತಾಯಿಗೆ ಹೆಮ್ಮೆ ತರುವಂತಹ ವ್ಯಕ್ತಿತ್ವಗಳು ನೀವು ಆಗ್ಬೇಕು. ಅದಕ್ಕೋಸ್ಕರ ಸಹಜವಾಗಿ ನನ್ನ ಹೃದಯ ಮಿಡಿಯುತ್ತೆ. ಅಣ್ಣ ನಿಮ್ಮ ಹತ್ರ ಅಲ್ಲ, ಅವರ ವ್ಯಕ್ತಿತ್ವ ನೋಡಿ, ನನಗಿಂತ ಎಲ್ಲದರಲ್ಲೂ ದೊಡ್ಡವರು, ವಯಸ್ಸಲ್ಲಿ ಸ್ವಲ್ಪ ದೊಡ್ಡವರು, ಆದ್ರೆ ಅವರ ಸಾಧನೆ ಇಡೀ ಕರ್ನಾಟಕಕ್ಕೆ ಗೊತ್ತು. ಅಷ್ಟು ದೊಡ್ಡ ಮೇರು ವ್ಯಕ್ತಿತ್ವ. ಅವ್ರು ನಾನು ಕರೆದಿದ್ದು ಸಂದೀಪ್ ಅಣ್ಣ, ಸಂದೀಪ್ ಅಣ್ಣ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನಾಳೆ ಏನಾದ್ರೂ ಸಿಗ್ಬೋದಾ ಕಪ್ ಕೊಟ್ಟಿದ್ದೆ. ಆ ದಿನ ಸಾಯಂಕಾಲ, ನಾಳೆ ಅಣ್ಣನ್ನ ಮೀಟ್ ಮಾಡ್ಬೇಕು. ಆ ದಿನ ಸಾಯಂಕಾಲ ಡಾಕ್ಟರ್ ಕರೆದಿದ್ರು ಅದ್ರ ಬಗ್ಗೆ ಮಾತಾಡಕ್ಕೆ. ಹೋದೆ, ಅವ್ರು ಹೇಳಿದ್ರು ನಿಮ್ಗೆ ಕ್ಯಾನ್ಸರ್ ಇರೋ ಚಾನ್ಸಸ್ ತುಂಬಾ ಇದೆ ಅಂತ.
ನನಗೆ ಕ್ಯಾನ್ಸರ್ ಇರ್ಬೋದು ಅಂತ ಡಾಕ್ಟ್ರು ಹೇಳಿದ್ರು. ಫಸ್ಟ್ ನಾನು ಫೋನ್ ಮಾಡಿದ್ದು ಅಣ್ಣಂಗೆ, ನಾಳೆ ಬೆಳಗ್ಗೆ ನಿನಗೆ ಬೇರೆ ಥರ ಚೆಕಪ್ ಮಾಡಬೇಕು, ಒಂದು ದಿವಸ ಫುಲ್ಲು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಕು, ನಿಮಗೆ ಸೆಡೇಷನ್ ಕೊಡಬೇಕು. ಸೇಮ್ ನಾನು ಅಲ್ಲಿಗೂ ಕೇಳಿದೆ, ಇದೆಲ್ಲ ಆದಮೇಲೆ ನಿಜ ಹೇಳ್ತಾ ಇದ್ದೀನಿ ಅಣ್ಣ, ಈಗ ಅವತ್ತು ಮಾತ್ರ ನಿಮಗೆ ಸುಳ್ಳು ಹೇಳಿದೆ. ಒಂದು 3 ಗಂಟೆಗೆ ನಾನು ಹೋಗ್ಬೋದಾ ಅಂತಂದೆ. ನನಗೆ ಗೊತ್ತಿಲ್ಲ ಇದು ಎಷ್ಟು ದೊಡ್ಡ ಚಿಕಿತ್ಸೆ ಏನು ಅಂತ, ಚೆಕಪ್ ಮಾಡೋದಕ್ಕೆ ಮಾತ್ರ. ಅವ್ರು ಹೇಳಿದ್ರು, ಯಾಕೋ ಅವ್ರ ವಾಯ್ಸಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ನಾನು ಅಣ್ಣಂಗೆ ಫೋನ್ ಮಾಡಿ ಹೇಳಿದೆ, ನನಗೆ ಹುಷಾರಿಲ್ಲ ಅಂದರೆ ಏನಂತ ಕೇಳ್ತಾರೆ, ಸುಳ್ಳು ಹೇಳಿದೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ. ಸ್ವಲ್ಪ ನನಗೆ ನಿಜಕ್ಕೂ ನಾಚಿಕೆ ಆಗತ್ತೆ, ನನ್ನ ಹೆಸರು ಬಿಟ್ಟು ನಮ್ಮ ತಂದೆಯವ್ರ ಹೆಸರು ತಗೊಂಡೆ. ಇವತ್ತು ಫಾದರ್ಸ್ ಡೇ, ನನ್ನ ತಂದೆಗೆ ಬೆಳಗ್ಗೆನೆ ನಾನು ವಿಶ್ ಮಾಡಿದೆ, ಅವ್ರನ್ನ ತುಂಬ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಾನು ಅಣ್ಣಂಗೆ ಹೇಳ್ದೆ, ಅಣ್ಣ ನಾನು ಬರೋಕ್ಕಾಗೋದಿಲ್ಲ, ದಯವಿಟ್ಟು ಏನು ಅನ್ಕೊಂಬೇಡಿ, ಇನ್ನೊಂದ್ಸಲ ಮೀಟ್ ಮಾಡೋಣ. ಅದರ ನಂತರ ನನಗೆ ಬೇರೆ ಬೇರೆ ಚಿಕಿತ್ಸೆ ಅಂದರೆ ಡಯಾಗ್ನೈಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಒಂದು 10 ಜನ ಡಾಕ್ಟರ್ ಹತ್ರ ಹೋಗಿರ್ತೀವಿ, ಒಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇಲ್ಲ ಅಂತ, ಇನ್ನೊಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇದೆ ಅಂತ. ಅದಕ್ಕೆ ಒಂದೇ ಒಂದು ಡಯಾಗ್ನೈಸ್ ಮಾಡಬೇಕಾದ್ರೆ ಬಯಾಪ್ಸಿ ಆಗಲೇಬೇಕಿತ್ತು. ಆ ಬಯಾಪ್ಸಿ ಮಾಡಬೇಕು ಅಂತಂದರೆ ಯಾರು ಇಡೀ ಇಂಡಿಯಾದಲ್ಲಿ ಒಬ್ಬ ಫೇಮಸ್ ಅದಕ್ಕೆ ಡಾಕ್ಟರ್ ಇದ್ದಾರೆ, ನನ್ನ ಒಬ್ಬ ಅಣ್ಣಂಗೆ ಅವರು ಫ್ರೆಂಡು, ಅವರು ಫಾರಿನ್ಗೆ ಹೋಗಿದ್ರು. ಅವ್ರು ಬರೋವರೆಗೂ ಇರಬೇಕು, ಅಷ್ಟೊತ್ತಿಗೆ ನಮಗೆ ತಳಮಳ, ಅವ್ರು ಬರೋವರೆಗೂ ಏನಾಗುತ್ತೆ ಗೊತ್ತಿಲ್ಲ. 2 ದಿವಸದಲ್ಲಿ ನಾನು ಮತ್ತೆ ಮೈಂಡ್ ಚೇತರಿಸ್ಕೊಂಡ್ಬಿಟ್ಟೆ. ಯಾವತ್ತಿದ್ರೂ ಸಾಯ್ಬೇಕು, 100% ಸಾಯ್ಬೇಕು, ಸಾರ್ಥಕವಾದ ಜೀವನವನ್ನು ನಾನು ಬದುಕ್ತಾ ಇದ್ದೀನಿ, ಮುಂದೆ ಸಹ ಎಷ್ಟು ದಿವಸ ಇರ್ತೀನೋ ಅಷ್ಟು ದಿವಸ ಸಾರ್ಥಕವಾದ ಜೀವನವನ್ನು ನಡೆಸ್ತೀನಿ ಅಂತ ಅವತ್ತು ಡಿಸೈಡ್ ಮಾಡಿಕೊಂಡೆ. ಆದರೆ ಆಗ ನನ್ನೆಲ್ಲ ಸ್ನೇಹಿತರು, ಒಂದಷ್ಟು ಜನ ಗೊತ್ತಿರೋರು, ಹತ್ರದಲ್ಲಿರೋ ಅಂಥವ್ರು ಕೇಳಿದ್ರು ನನಗೆ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೆಯಲ್ಲ, ಇದನ್ನು ಒಂದಷ್ಟು ಮುಂದಕ್ಕೆ ಹಾಕೋಣ, ಈ ಒಂದು ಪರಿಸ್ಥಿತಿಯಲ್ಲಿ ಬೇಡ. ನಾನು ಹೇಳಿದೆ, ನೋಡಿ ಆರಾಮಾಗಿದ್ದೀನಿ, ಅಕಸ್ಮಾತ್ ಕ್ಯಾನ್ಸರ್ ಇದೆಯಾ, ಏನೋ ಒಂದು ಟ್ರೀಟ್ಮೆಂಟ್ ಇರುತ್ತೆ, ಇನ್ನೊಂದಿರುತ್ತೆ, ಸದ್ಯಕ್ಕಂತೂ ನಾನು ಆಸ್ಪತ್ರೆಯಲ್ಲಿ ಮಲಗೋ ಪರಿಸ್ಥಿತಿಯಲ್ಲಿ ನಾನು ಇಲ್ಲ, ನನ್ನ ದೇಹ ಹೇಳ್ತಿದೆ, ಕಾರ್ಯಕ್ರಮ ನಿಲ್ಸಲ್ಲ, ನನ್ನ ಮಕ್ಕಳ ಜೊತೆ ನಿಂತ್ಕೊಂತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಇವತ್ತು ಆ ಕಾರ್ಯಕ್ರಮ ಆಗ್ತಿದೆ. ದೇವರ ದಯದಿಂದ ನಾನು ನನ್ನ ಪೆರೆಸಂದ್ರದ ಒಬ್ಬರು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಪಿಳ್ಳಪ್ಪಣ್ಣ ಅಂತ. ಆ ಜೊತೆಗೆ ನನ್ನ ಪಕ್ಕ ಅವನು ಮಂಜು ಕೂತಿದ್ದ, ಒಂದು ಕಡೆ ಮೂರ್ತಿ ಕೂತಿದ್ದ. ಫೋನ್ ಬಂತು, ನಿನಗೆ ಕ್ಯಾನ್ಸರ್ ಇಲ್ಲ ಅಂತ.
ಆಗ ನನ್ನ ಮನಸ್ಸು ಆಗಸದಂಗೆ ಏನು ಮಳೆ ಬಿದ್ದೆ ನಾನು ನಿಂತ್ಕೊಳ್ತೀನಿ, ನನ್ನ ಮಕ್ಕಳ ಜೊತೆ, ನನ್ನ ಸಮಾಜದ ಜೊತೆ, ಶೋಷಿತರ ಜೊತೆ ನಿಂತ್ಕೊಳಕ್ಕೆ ಅಂತಾನೆ ದೇವರು ಹುಟ್ಟಿಸಿದಾನೆ. ನನ್ನ ಕೈಯಲ್ಲಿ ಏನಾಗುತ್ತೋ ಎಲ್ಲ ಮಾಡ್ತೀನಿ, ಆದ್ರೆ ನಿಮ್ಮ ಜೊತೆ ನಿಂತ್ಕೊಳ್ಳೋಂತಹ ಕೆಲಸ ಮಾಡ್ತೀನಿ ಅಂತ ನನ್ನ ಸಂಕಲ್ಪ ಇನ್ನಷ್ಟು ಸದೃಢ ಆಯಿತು. ನಿಮ್ಮ ಜೊತೆ ನಾನು ಬದುಕಿರ್ತೀನಿ ಅನ್ನೋದೇ ನನಗೆ ನಿಜಕ್ಕೂ ಒಂದು ಹೆಮ್ಮೆಯ ಖುಷಿಯ ವಿಷಯ. ಎಲ್ಲರೂ ಪ್ರೀತಿಯಿಂದ ಬದುಕೋಣ. ಮಾತಾಡೋಕ್ಕೆ ನೂರೆಂಟಿದೆ ಮಕ್ಕಳೇ, 1:30 ಆಯಿತು. ಮುಖ್ಯವಾದ ಕಾರ್ಯಕ್ರಮ ಅದು. ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೀನಿ. ಈ ಒಂದೇ ಕಾರ್ಯಕ್ರಮ ಅಲ್ಲ, ಯಾರು ಪ್ರತಿಭಾವಂತರಿದ್ದೀರಾ, ಯಾರಿಗೆ ಫೀಸ್ ಕಟ್ಟಕ್ಕಾಗ್ತಿಲ್ಲ, ದಯವಿಟ್ಟು ಅಣ್ಣ ಹೇಳ್ದಂಗೆ ನನ್ನ ಮನಸ್ಸು, ನನ್ನ ಮನೆ, ನನ್ನ ಕಚೇರಿಯ ಬಾಗಿಲುಗಳು ಯಾವಾಗಲೂ ನಿಮಗೆ ತೆಗೆದಿರುತ್ತೆ. ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ನಿಮ್ಮ ನೈಜವಾಗಿ ನಿಂತ್ಕೊಳ್ಳೋಂತಹ, ನಿಸ್ವಾರ್ಥವಾಗಿ ನಿಂತ್ಕೊಳ್ಳೋಂತಹ ಕೆಲಸ ಮಾಡ್ತೀನಿ. ಇದ್ರ ಮುಖಾಂತರ ಒಂದಷ್ಟು ಜನಕ್ಕೆ ನಾನು ಕಳಕಳಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತಾದ್ರೂ ಅನ್ಕೊಂಬಿಡ್ಲಿ. ನಾನೇನಾದ್ರೂ ಕೆಲಸ ಮಾಡಿ ನಾಲ್ಕು ಒಂದು ಕಾಸು ಸಂಪಾದನೆ ಮಾಡಿ ನಾನು ಇಟ್ಕೊಳಕ್ಕೋ ಅಥವಾ ನಿಮ್ಮನ್ನ ಯಾರಿಗೋ ತೊಂದರೆ ಕೊಡೋಕ್ಕೋ ಅಲ್ಲಪ್ಪ, ನನ್ನ ಸಮಾಜಕ್ಕೆ ಕೊಡೋದಕ್ಕೆ ನಾನು ಮಾಡ್ತಾ ಇದ್ದೀನಿ. ನಾನು ಮಾಡುವಂತಹ ಕಾನೂನುಬದ್ಧ ಕೆಲಸಗಳಿಗೂ ಅಡ್ಡ ಹಾಕಕ್ಕೆ ದಯವಿಟ್ಟು ಬರಬೇಡಿ. ದೇವರು ನಿಮ್ಗೆ ಒಳ್ಳೇದು ಮಾಡಲ್ಲ. ಈ ಒಂದು ಮಕ್ಕಳ ಆಶೀರ್ವಾದ ನಿಮಗೂ ಇರುತ್ತೆ ಅಂತ ಹೇಳ್ತಾ ಈ ಒಂದು ಎರಡು ಮಾತು.
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ವಿದ್ಯಾರ್ಥಿಗಳಿಗೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅವರಿಂದ ಸ್ಪಂದನ ವಿದ್ಯಾರ್ಥಿ ವೇತನ ನೀಡಲಾಯಿತು.
ಎಲ್ಲರೂ ಅನಾರೋಗ್ಯ ದೃಷ್ಟಿಯಿಂದ ಮಗು ಶಾಲೆಗೆ ಬಂದ ಎಲ್ಲ ಮಕ್ಕಳು ಇಲ್ಲೇ ಸ್ಟೇಜ್ನ ನನ್ನ ಹಿಂಭಾಗದಲ್ಲಿರಬೇಕು ಅಂತ ಅಲ್ಲಿ. ದೀಕ್ಷಾ KM, PUC ಮಕ್ಕಳು ದೀಕ್ಷಾ KM, Shailaja KM, C Raghav M, token number 19, Bhavya V, token number 23.
Kumari Deeksha M.
ಆಕಾಶ ಉಂಡಪ್ಪ ಆಯ್ತಪ್ಪ.
ಭವ್ಯ ಇದೆಯಾ? ರಾಣಿ ಎಸ್, ಲಯ ಎಸ್.
ವಿದ್ಯಾರ್ಥಿನಿ ಕುಮಾರಿ ಬಿಂದುಶ್ರೀ. ರಾಘವ.
ನೋಡಿ, ದೀಕ್ಷಾ ಆಕಾಶ್ ಪದವಿ ಪೂರ್ವ.
ಮುಂದಿನ ವಿದ್ಯಾರ್ಥಿ ರಾಘವ.
ನೋಡಿ, ದಯವಿಟ್ಟು ನೀವು ಈಗಾಗಲೇ ನೋಡ್ತಾ ಇರೋ ಪ್ರಕಾರ ಕೌಂಟರ್ ನಂಬರ್ಸ್ ಅನ್ನ ಡಿಸ್ಪ್ಲೇ ಮಾಡಲಾಗಿದೆ. ಕೌಂಟರ್ ನಂಬರ್ ಈಗಾಗಲೇ ನೀಡಿರುವ ಮಾಹಿತಿಯ ಪ್ರಕಾರ ಟೋಕನ್ ನಂಬರ್ 1ರಿಂದ.
101ರಿಂದ 200ನೇ ಟೋಕನ್ ವರೆಗೂ ಕೌಂಟರ್ ನಂಬರ್ 2ಗೆ ನೀವು ತೆರಳಬೇಕು, ಹೋಗ್ಬೇಕು ಎಲ್ಲ SSLC ವಿದ್ಯಾರ್ಥಿಗಳು. ಟೋಕನ್ ನಂಬರ್ 1ರಿಂದ ಟೋಕನ್ ನಂಬರ್ 100 PUC ವಿದ್ಯಾರ್ಥಿ.
ಅಕ್ಷಯ್.
ಟೋಕನ್ ನಂಬರ್ 201ರಿಂದ ಟೋಕನ್ ನಂಬರ್ 300ವರೆಗೂ ದಯವಿಟ್ಟು ಯಾರು ಎದ್ದೇಳಬಾರ್ದು.